ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ, ಇದು Sanjana Creations. Axis Max or Max Life ನಲ್ಲಿ ನಡೀತಿರುವಂತ ಒಂದು ಪ್ರೋಗ್ರಾಮ್ ಇದು. ಇವರು ಕರೋನಾದ ನಂತರ ಅಥವಾ ಆ ಒಂದು ಟೈಮ್ನಿಂದ ಈವರೆಗೆ ಸುಮಾರು 270 ವಾರಗಳ ಕಾಲ, ಅಂದ್ರೆ ಪ್ರತಿ ಶುಕ್ರವಾರ ನಡೀತಿರುವಂತ ಒಂದು ಪ್ರೋಗ್ರಾಮ್ ಇದು. ಏನ್ ಪ್ರೋಗ್ರಾಮು ಅಂತ ಹೇಳ್ತೀನಿ ಬನ್ನಿ. ಇದು kudla ಅಂದ್ರೆ ನಮ್ಮ mangaluru ಸಾಧನೆಯ ಸಾಧಕರನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸುವ ಈ ಒಂದು ಅತ್ಯುತ್ತಮವಾದ ಕೆಲಸಕ್ಕೆ ಕಾರಣಕರ್ತರಾದವರು ನಮ್ಮ Axis Max or Max Life. 6 ತಿಂಗಳ ಹಿಂದೆನೇ ಒಮ್ಮೆ ಕರೆಯ ಬಂದಿತ್ತು. ಆಗ ನಾನು ಅಮರ್ನಾಥ್ ಯಾತ್ರೆಯಲ್ಲಿದ್ದೆ. ಕಾರಣ ಹೋಗಲಾರದೆ ಈಗ ತಪ್ಪಿಸಿಕೊಳ್ಳಬಾರದು ಅನ್ನೋ ಕಾರಣಕ್ಕೆ ಹೋಗಿ ಈ ಒಂದು ಗೌರವಪೂರ್ವಕ ಸನ್ಮಾನಕ್ಕೆ ಕಾರಣನಾದೆ. ದೀಪ ಪ್ರಜ್ವಲನ ನಂತರ ನಮ್ಮ ಪರಿಚಯ ಸಾಧನೆ ಹೇಳುವಂತ ಒಂದು ಕಾರ್ಯಕ್ರಮ. ಆದರೂ ನಮ್ಮ ಸಾಧನೆಯೇ ಹೇಳುವುದಕ್ಕಿಂತ ನನಗೆ ಅನಿಸಿದ್ದು ಯೋಗ ಸಾಧನೆ ಹೇಳ್ಬಹುದೇನೋ, ಯೋಗದಲ್ಲಿ ಏನಾದ್ರು ಮಾತಾಡಬಹುದೇನೋ ಅಂತ ಹೇಳ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡಿದೆ. ನನ್ನನ್ನು ರೆಫರ್ ಮಾಡಿದವರು ಸುಮಂಗಲಕ್ಕ ಅವರು. ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ನಾನು ಏನ್ ಮಾತಾಡಿದೆ ಅನ್ನೋದನ್ನ ಚುಟುಕಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಕೇಳ್ತೀನಿ.
ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಹೆತ್ತ ತಾಯಿಗೆ ಹಾಗೂ ಯೋಗದ ಮೂಲಕ ನನ್ನ ಯೋಗವನ್ನೇ ಬದಲಾಯಿಸಿ ನನ್ನ ಯೋಗ್ಯತೆಯನ್ನು ಹೆಚ್ಚಿಸಿದ ನನ್ನ ಯೋಗ ಗುರುಗಳಿಗೆ, ಇವತ್ತು ನನ್ನ ಜೀವನದಲ್ಲಿ ಈ ಇಬ್ಬರು ಇಲ್ಲದಿದ್ದರೂ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಹಾಗೆ ಈ ವೇದಿಕೆಯಲ್ಲಿ ನನ್ನನ್ನು ಈ ಗೌರವಪೂರ್ವಕವಾಗಿ ಸನ್ಮಾನಿಸಿದ ಈ ಒಂದು ಕಾರಣಕರ್ತರಿಗೆ ಧನ್ಯವಾದವನ್ನು ಹೇಳ್ತಾ, ಕಳೆದ 20ಕ್ಕೂ ಹೆಚ್ಚು ವರ್ಷಗಳಿಂದ ನಾನು ಈ ಒಂದು ಯೋಗ ಜೀವನದಲ್ಲಿ ಬಂದಿದ್ದೇನೆ. ನ್ಯಾಷನಲ್ ಯೋಗದಲ್ಲಿ ವಿನ್ ಆಗಿದ್ದಷ್ಟೇ ಅಲ್ಲ, ನ್ಯಾಷನಲ್ ಎ ಗ್ರೇಡ್ ರೆಫ್ರಿ, ಹಾಗೆ ಹಲವಾರು ಉಚಿತ ಯೋಗ ಶಿಬಿರಗಳನ್ನ ಮಕ್ಕಳಿಗೆ ಹಾಗೂ ದೊಡ್ಡವರಿಗೆ ಯೋಗ ಕ್ಲಾಸ್ಗಳನ್ನ ಹಾಗೂ ಹಲವಾರು ಕಡೆ ಯೋಗದ ತರಗತಿಗಳನ್ನ ನಡೆಸುತ್ತಿದ್ದು, ನನ್ನ ಪರಿಚಯವನ್ನೇ ನಾನು ಮಾಡೋದಕ್ಕಿಂತ ನಾನು ಯೋಗದ ಬಗ್ಗೆ ಒಂದೆರಡು ಮಾತನ್ನ ಆಡ್ಬೋದು ಅಂತ ಅನಿಸ್ತಾ ಇದೆ. ಈಗ ಯೋಗ ಅಂದ್ರೆ ಏನು? ಬಹುಶಃ ಎಲ್ಲರಿಗೂ ತಿಳಿದಿದೆ, ಆಸನ ಅಥವಾ ಪ್ರಾಣಾಯಾಮ, ಶಾರೀರಿಕ ಕಸರತ್ತು, ಫಿಸಿಕಲ್ ಫಿಟ್ನೆಸ್ ಅಂತ. ನಾ ಹೇಳ್ತೀನಿ ಅದು ಯೋಗ ಅಲ್ಲ, ಅದು ಒಂದೇ ಯೋಗ ಅಲ್ಲ ಅಂತ. ಹಾಗಾದ್ರೆ ಯೋಗ ಅಂದ್ರೆ ಏನು? ನೋಡಿ, ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ್ವಿ, ಇದು ಒಂದು ಯೋಗ ಅಂತ ಹೇಳ್ತೀನಿ. ಇನ್ನು ನಿಮ್ಮೆಲ್ಲರ ಪರಿಚಯ ಆಯ್ತು ನನಗೆ, ಇದು ಬಹಳ ಒಂದು ಖುಷಿಯ ವಿಚಾರ. ಇದು ನನ್ನ ಯೋಗ ಅಂತ ಹೇಳ್ತೀನಿ. ಇಲ್ಲಿ ಆಸನ ಅಥವಾ ಯೋಗ ಬಂತ? ಇಲ್ಲ. ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳಿ, ದೊಡ್ಡವರು ಹೇಳೋದು ಕೇಳ್ಬೋದು. ನನ್ನ ಮಗಳಿಗೆ ಮದುವೆ ಆಯ್ತು, ಯೋಗ ಕೂಡಿ ಬಂದಿತ್ತು ಅಂತ. ಅಲ್ಲಿ ಕೂಡ ಯೋಗ ಅನ್ನೋ ಶಬ್ದ ಬಂತು. ಅಲ್ಲಿ ಆಸನ ಇದೆಯಾ, ಫಿಸಿಕಲ್ ಫಿಟ್ನೆಸ್ ಇದೆಯಾ, ಏನಿದೆ? ಯೋಗ ಅಂದ್ರೆ ಏನು? ಯೋಗ ಅಂದ್ರೆ ಸೇರಿಸುವುದು, ಕೂಡಿಸುವುದು, ಜಾಯಿಂಟ್ ಮಾಡುವುದು, ಒಟ್ಟುಗೂಡಿಸುವುದು, ಒಂದು ಕೂಡಿಸುವುದು, ಟು ಯೋಗ್, ಟು ಯೂನಿಯನ್, ಹೀಗೆ ಇದೆಲ್ಲವನ್ನ ಹೇಳ್ಬೋದು. ಏನನ್ನ ಅಂತ ಕೇಳಿದಾಗ ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ದೇಹ, ನಮ್ಮ ಆತ್ಮ. ಎಸ್, ಆತ್ಮವನ್ನ ಎಲ್ಲಿಗೆ? ಪರಮಾತ್ಮದಟ್ಟಿಗೆ ಜೋಡಿಸುವುದೇ ಯೋಗ. ಪರಮಾತ್ಮದಟ್ಟಿಗೆ ಜೋಡಿಸುವುದು ಯೋಗ.
ಅಂದ್ರೆ ಮೋಕ್ಷದೆಡೆಗೆ ಸಾಗುವಂಥದ್ದೇ ಯೋಗ. ಇಲ್ಲಿ ಆಸನ ಅನ್ನೋದು ಅಷ್ಟಾಂಗ ಯೋಗದಲ್ಲಿ ಬರುವಂಥದ್ದು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇಲ್ಲಿ ಆಸನ ಅನ್ನೋದು ಒಂದು ಮೆಟ್ಟಿಲು, ಒಂದು ಸ್ಟೆಪ್, ಒಂದು ಚಾಪ್ಟರ್ ಅಂತ ಹೇಳ್ಬೋದು. ಹಾಗಾಗಿ ಆಸನವೇ ಯೋಗ ಅಲ್ಲ, ಅದರಲ್ಲಿ ಬರುವಂಥದ್ದು ಒಂದು ಚಾಪ್ಟರ್, ಒಂದು ಸ್ಟೆಪ್, ಲಿಂಬ್. ಸೊ ಇದಕ್ಕಾಗಿ ಬೇಕಾಗುವಂಥದ್ದು ಒಂದು ಮಾನಸಿಕ ತಯಾರಿ, ನಿರಂತರ ಪ್ರಯತ್ನ, ಛಲ ಅಂದ್ರೆ ವಿಶ್ವಾಸ, ನಂಬಿಕೆ, ಏಕಾಗ್ರತೆ, ಮಾಡ್ತೀನಿ ಅನ್ನೋ ಒಂದು ಛಲ, ಇವೆಲ್ಲವೂ ಬೇಕು. ಸೊ ಅಂದ್ರೆ ಯೋಗದ ಗುರಿ ಮತ್ತು ಅವಶ್ಯಕತೆಗಳು ಆರೋಗ್ಯದ ಸುಧಾರಣೆಯಿಂದ ಹಿಡಿದು ಮೋಕ್ಷವನ್ನು ಸಾಧಿಸುವ ಉದ್ದೇಶಗಳವರೆಗೂ ತಲುಪಬಹುದು. ಅಂದ್ರೆ ಯೋಗ ಸಿದ್ಧಿಗಳು ಪವಾಡಗಳಲ್ಲ, ಇದು ಮ್ಯಾಜಿಕ್ ಅಲ್ಲ, ಸರ್ಕಸ್ ಅಲ್ಲ, ಇದು ಜೀವನದಲ್ಲಿ ಜೀವದೊಟ್ಟಿಗೆ ನಡೆಸಿದ ಪ್ರಯೋಗದ ಫಲಗಳು. ಸೊ ಹಾಗಾಗಿ ಯೋಗ ಅಂದ್ರೆ ಒಂದು ಸಾಧನೆ ಅಥವಾ ಒಂದು ಶೋಧನೆ. ಯೋಗದ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ಉಂಟು ಸ್ನೇಹಿತರೆ. ಸೊ ನನಗೆ ಕೊಟ್ಟ ಅವಕಾಶ ಕೇವಲ 3 ನಿಮಿಷ. ಸೊ ಹಾಗಾಗಿ ಯೋಗದ ಬಗ್ಗೆ ಹೇಳಲಿಕ್ಕೆ ಹೋದ್ರೆ 3 ನಿಮಿಷ ಸಾಕಾಗೋದಿಲ್ಲ, 3 ದಿನ ಕೂಡ ಬೇಕು. ಸೊ ಯೋಗ ಅನ್ನೋದು ಒಂದು ಸಮುದ್ರ, ಒಂದು ಸಾಗರ, ಒಂದು ಸಿಂಧು. ಆ ಸಿಂಧುವಿನಲ್ಲಿ ನಾನು ಗಳಿಸಿದ ಜ್ಞಾನ ಒಂದು ಬಿಂದುವಿನಷ್ಟು. ಸೊ ಆ ಬಿಂದುವನ್ನು ಇವತ್ತು ಗುರುತಿಸಿ ನನ್ನನ್ನು ಸನ್ಮಾನಿಸಿದ ಈ ಒಂದು ಸಂಸ್ಥೆಗೆ ಹಾಗೂ ಆಡಳಿತ ಮಂಡಳಿ Axis Max or Max Life ಇವರಿಗೆ ತುಂಬ ತುಂಬ ಹೃದಯದ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಮನಸ್ಸಿನಿಂದ ಮನಸ್ಸಿಟ್ಟು ಮನಸಾರೆ ಹಾರೈಸಿದ ನಿಮಗೆ ಧನ್ಯವಾದ. ನಮಸ್ಕಾರ. ಎಸ್, ಈ ಒಂದು ಸಂಸ್ಥೆ ಇನ್ನಷ್ಟು ಮತ್ತಷ್ಟು ಬೆಳೀಲಿ ಅಂತ ಹಾರೈಸ್ತಾ, ಈ ಒಂದು ಸನ್ಮಾನಕ್ಕೆ ಕಾರಣಕರ್ತರಾದ ನನಗೆ ರೆಫರ್ ಮಾಡಿದ ಸುಮಂಗಲಕ್ಕ ಹಾಗೂ ಧೀರಜ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮ್ಮಲ್ಲೂ ಏನಾದರೂ ಸಾಧನೆ ಇದ್ರೆ, ಸಾಧಕ ವ್ಯಕ್ತಿಗಳಿದ್ರೆ ನನ್ನನ್ನು ಸಂಪರ್ಕಿಸಿ, ನಾನು ಖಂಡಿತ ರೆಫರ್ ಮಾಡ್ತೇನೆ. ಯಾಕೆಂದ್ರೆ ಎಷ್ಟು ಜನ ಎಲೆ ಮರೆ ಕಾಯಿಯಂತೆ ಇರ್ತಾರೆ. ಸೊ ಧನ್ಯವಾದ ಫ್ರೆಂಡ್ಸ್, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. ನಮಸ್ಕಾರ.